ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಅಮಾನಿಕೆರೆ ತಾಲೂಕು ಕ್ರೀಡಾಂಗಣದಲ್ಲಿ ಮೊಟ್ಟಮೊದಲ ಬಾರಿಗೆ ಶ್ರೀನಿವಾಸಪುರ ಅಥ್ಲೆಟಿಕ್ ಅಸೋಸಿಯೇಷನ್ ವತಿಯಿಂದ ಅಧ್ಯಕ್ಷರಾದ ನಿಶಾಂತ್ ಕುಮಾರ್ ಅವರ ನೇತೃತ್ವದಲ್ಲಿ ಹದಿನಾರು ವರ್ಷದ ಒಳಗಿನ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಏರ್ಪಡಿಸಲಾಗಿತ್ತು. ವೀಕ್ಷಕರೇ, ಭಾನುವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಆರಂಭವಾದ ಪಂದ್ಯಾವಳಿಗಳು ಶ್ರೀನಿವಾಸಪುರ ತಾಲೂಕಿನ ಸುಮಾರು ಆರಕ್ಕೂ ಹೆಚ್ಚು ತಂಡಗಳು ಆಗಮಿಸಿತ್ತು. ಟೂರ್ನಮೆಂಟ್ ಲೀಗ್ ಮ್ಯಾಚಸ್ ರೀತಿಯಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಕೋಲಾರ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಸದಸ್ಯರು ಆಗಮಿಸಿದ್ದರು. ಶ್ರೀಯುತ ರಾಜೇಶ್ ರವರು, ಶ್ರೀಯುತ ಗೌಸ್ಖಾನ್ ರವರು, ಪುರುಷೋತ್ತಮ್ ರವರು, ಸತ್ಯನಾರಾಯಣರವರು ಹಾಗೂ ಕೋಲಾರ ಜಿಲ್ಲೆಯ ಕರಾಟೆ ಅಂತಾರಾಷ್ಟ್ರೀಯ ಆಟಗಾರ ರಾಮುರವರು ಆಗಮಿಸಿದ್ದರು ಹಾಗೂ ಶ್ರೀನಿವಾಸಪುರ ತಾಲೂಕಿನ ಮುಖಂಡರಾದ ಬುಲೆಟ್ ವೆಂಕಟರೆಡ್ಡಿರವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ಶ್ರೀನಿವಾಸಪುರದ ಸೂರ್ಯ ಸೌಂಡ್ ಸಿಸ್ಟಮ್ ಮಾಲೀಕರಾದ ಶಬೀರ್ ಪಾಷಾ ಅವರು ಪ್ರಥಮ ಹಾಗೂ ದ್ವಿತೀಯ ಬಹುಮಾನ ಕೊಡುಗೆ ನೀಡಿದ್ದರು ಹಾಗೂ ಪ್ರಥಮ ಸ್ಥಾನ ಪಡೆದವರಿಗೆ ಬುಲೆಟ್ ವೆಂಕಟರೆಡ್ಡಿರವರು ಟೀ ಶರ್ಟ್ಸ್ ಕೊಡುಗೆ ನೀಡಿದರು ಹಾಗೂ ಮಧ್ಯಾಹ್ನದ ತಿಂಡಿ ವ್ಯವಸ್ಥೆ ಅಧ್ಯಕ್ಷರು ರೋಣೂರು ರೆಡ್ಡಿರವರು ಆಯೋಜನೆ ಮಾಡಿದ್ದರು. ಅದೇ ರೀತಿ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಕಾರ್ತಿಕ್ ಅವರು ಹಾಗೂ ಶ್ರೀನಿವಾಸಪುರ ತಾಲೂಕಿನ ಮಹಾಜನತೆ, ಶ್ರೀನಿವಾಸಪುರ ಸದಸ್ಯರಿಗೆ ಅಧ್ಯಕ್ಷರಾದ ನಿಶಾಂತ್ ಅವರು ಧನ್ಯವಾದ ತಿಳಿಸಿದರು. ಈ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಪ್ರಥಮ ಬಹುಮಾನ ಶಾಡು ತಂಡ ಜಯಶೀಲರಾಗಿರುತ್ತಾರೆ ಹಾಗೂ ದ್ವಿತೀಯ ಬಹುಮಾನ ಫ್ರೆಂಡ್ಸ್ ತಂಡ ಜಯಶೀಲರಾಗಿರುತ್ತಾರೆ. ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದ ಕರಾಟಿ ನಾಗರಮಣರವರು ಹಾಗೂ ವೈಷ್ಣವಿ ಮೇಡಂ ರವರಿಗೆ ಧನ್ಯವಾದಗಳು ತಿಳಿಸಿದರು.
ಶ್ರೀನಿವಾಸಪುರದಲ್ಲಿ ಅಥ್ಲೆಟಿಕ್ ಅಸೋಸಿಯೇಷನ್ ಆಫ್ ಇಂಡಿಯಾ ಹೊಸದಾಗಿ ಹುಟ್ಟಾಕಿದ್ದು, ಆ ಒಂದು ಅಥ್ಲೆಟಿಕ್ ಅಸೋಸಿಯೇಷನ್ನಿಂದ ಈ ಒಳ್ಳೆ ಸುಂದರವಾದ ಸ್ಟೇಡಿಯಂ ಕೂಡ ಸಹಕಾರ ಕೊಟ್ಟು ಈ ಒಂದು ಸ್ಟೇಡಿಯಂನಲ್ಲಿ ಮೊಟ್ಟ ಮೊದಲಿಗೆ ಅಥ್ಲೆಟಿಕ್ ಅಸೋಸಿಯೇಷನ್ ಆಫ್ ಇಂಡಿಯಾ ಅಂತ ಹೇಳಿ ಇದು ನಮ್ಮ ಶ್ರೀನಿವಾಸಪುರದ ಕಮಿಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕ ಅಥ್ಲೆಟಿಕ್ ಅಸೋಸಿಯೇಷನ್ಗೆ ಅಧ್ಯಕ್ಷರಾಗಿ ನಮ್ಮ ನಿಶಾಂತ್ ಕುಮಾರ್ ಅವರು ಬನ್ನಿ, ಇವರು ಅಧ್ಯಕ್ಷರಾಗಿರ್ತಾರೆ. ಇವರ ನೇತೃತ್ವದಲ್ಲಿ ಸುಮಾರು ಎಂಟರಿಂದ ಹನ್ನೊಂದು ಜನ ಅದಕ್ಕೆ ಮೆಂಬರ್ಸ್ ಇದ್ದಾರೆ. ಎಲ್ಲ ಮೆಂಬರ್ಸ್ ಇಲ್ಲಿ ಆಗಮಿಸಿದ್ದಾರೆ. ಈ ಒಂದು ಅಸೋಸಿಯೇಷನ್ ಇಂದ ನಡೆದಂತ ಬೆಳಗಿಂದ ನಡೆದಂತ ಕಾರ್ಯಕ್ರಮ ತುಂಬಾ ಸುಸೂತ್ರವಾಗಿತ್ತು. ಮೊದಲನೇ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಳ್ತಾ ಇದ್ದೀವಿ. ಮತ್ತೆ ಅಲ್ಲಿ ಫಂಕ್ಷನ್ ಇರುತ್ತೆ. ಈಗ ಈ ಅಸೋಸಿಯೇಷನ್ ನಮ್ಮ ಕೋಲಾರ ಕಡೆಯಿಂದ ಬಂದಿರುವಂತಹ Ramu sir ಅವರಿಗೆ, Ramu sir ಅವರು ಕೂಡ ನಮ್ಗೆ ಅನೇಕ ಸಹಕಾರಗಳನ್ನು ಕೊಟ್ಟಿರ್ತಾರೆ.
Karate Ramu sir, Guinness World Record honour
ಅವ್ರ ಬಗ್ಗೆ ಮತ್ತೆ ಒಂದು ಫಂಕ್ಷನ್ ನಲ್ಲಿ ಹೇಳಿದ್ದೀವಿ. ಹಾಗೆ ಈ ಒಂದು ಅಸೋಸಿಯೇಷನ್ಗೆ ಟೀ ಶರ್ಟ್ಸು ಇರಲಿ ಮತ್ತು ನೈತಿಕ ಸಲಹೆಯನ್ನು ಮತ್ತು ಹಣ ಸಹಕಾರವನ್ನು ನೀಡಿದಂತಹ ಬುಲೆಟ್ Venkatareddy sir ಅವರು ಕೂಡ ಬಂದಿದ್ದಾರೆ.
Bullet Venkatareddy sir.
ಹಾಗೆ ನಮ್ಮ ಅಸೋಸಿಯೇಷನ್ ಮಂಜುನಾಥ್ ಸರ್ ಅವರು ಕೂಡ ಇಲ್ಲಿದ್ದಾರೆ. ಹಾಗೆ ನಮ್ಮ ಇವರು ಕಾರ್ತಿಕ್ ಇದ್ದಾರೆ. ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ತಿಂಗಳಿಂದ ನಮ್ಮ ನಾರಾಯಣಸ್ವಾಮಿ ಸರ್ ಅವರು ಒದಲಿ ಕಡೆಯಿಂದ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ತಿಂಗಳಿಂದ ಮಕ್ಕಳಿಗೆ ಎಲ್ಲ ಒಂದು ಸಹಕಾರವನ್ನು ಕೊಟ್ಟು ಅವರಿಗೆ ಟ್ರೈನ್ ಅಪ್ ಮಾಡಿದಂತಹ ನಮ್ಮ ರಮಣ ಸರ್ ಅವರು, ಅವರ ಸಹಪಾಠಿ ಮತ್ತೊಬ್ಬ ಶಿಕ್ಷಕಿ ಆದಂತಹ ವೈಷ್ಣವ್ ಮೇಡಮ್ ರವರು ಬಂದಿದ್ದಾರೆ. ಹಾಗೆ ಆ ಒಂದು ಟೀಮ್ ಮ್ಯಾನೇಜರ್ ಆಗಿ ವೆಂಕಟ್ ಸರ್ ಅವರು ಮತ್ತೆ ಶಿವರವರು, ಆ, ಯೋಗೀಶ್ ರವರು, ಇವರೆಲ್ಲರೂ ಭಾಗವಹಿಸಿದ್ದಾರೆ. ಇವರೆಲ್ಲರ ನೇತೃತ್ವದಲ್ಲಿ ನಡೆದಂಥ ಈ ದಿನದ ಕಾರ್ಯಕ್ರಮ ತುಂಬ ಸುಸೂತ್ರವಾಗಿ ಬಂದಿದೆ. ಇದೀಗ ಫೈನಲ್ ಆಟ ನಡೆಯಲಿದೆ. ಈ ಫೈನಲ್ ಆಟವನ್ನು ಫ್ರೆಂಡ್ಲಿ ಆಡೋಣ, ಚೆನ್ನಾಗಿ ಆಡ್ರಿ. ಗೆದ್ದವರು ಸೋತವರು ಗೆದ್ದವರೇ, ಗೆದ್ದವರು ಸೋತವರೇ. ಆಟ ಬಹಳ ಮುಖ್ಯ ಹೊರತು ನಾವು ಗೆಲ್ಲೇಬೇಕು ಅಂತ ಜಗಳ ಮಾಡೋದು ಅವೆಲ್ಲ ಏನು ಬೇಡ ಅಂತ ಹೇಳ್ತಾ.
ಕಟ್ ಮಾಡ್ಕೊಂಡು ಆ ಕಡೆ ಹೋಗು, ಪಾಸ್ ಮಾಡ್ಕೊಂಡು. ಹಂಗೆ ಬಾ ಮುಂದೆ, ಹಂಗೆ ಬಾ, ಹಂಗೆ ಹಂಗೆ ಮುಂದೆ ಹಂಗೆ ಬಾ, ಹಂಗೆ ಬಾ ಮುಂದೆ ಬಾ.
Four ball four run. Shadow ತಂಡದಕ್ಕೆ ನಾಲ್ಕು ಬಾಲು ನಾಲ್ಕು ರನ್ ಬೇಕಾಗಿದೆ ಗೆಲ್ಲಕ್ಕೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕಾರ. ಇವತ್ತು ಏನು ಟೂರ್ನಮೆಂಟು ನಡೆಸಿದ್ದೀವಿ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ಎಲ್ಲ ಸರ್ ಅವರು ಮತ್ತು ರಮಣಪ್ಪ ಸರ್ ಅವರು ಎಲ್ಲ ಇಲ್ಲಿ ಕಷ್ಟಪಡ್ತಿದ್ದಾರೆ ಎಲ್ಲರೂ. ಇವತ್ತು ತುಂಬ ಚೆನ್ನಾಗಿ ಬಂದಿದೆ. ಅಂಪೈರ್ ಅವರು ನಾಲ್ಕು ದಿನನೂ ಕಷ್ಟಪಟ್ಟಿದ್ದಾರೆ. ನೀವು ಒಂದು ಐದಾರು ಟೀಮ್ ಬಂದಿದ್ರಿ. ಇವತ್ತು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಬಂದಿದೆ. ಇದು ಬರೋಕ್ಕೆ ಕಾರಣ ಶ್ರೀನಿವಾಸಪುರ ಅಥ್ಲೆಟಿಕ್ ಅಸೋಸಿಯೇಷನ್ ಅಂತ ನಮ್ಮದೊಂದು ಅಸೋಸಿಯೇಷನ್ ಇದೆ. ನಮ್ಮದು ಜಿಲ್ಲಾ ಮಟ್ಟದಲ್ಲಿ ಒಂದಿದೆ, ಡಿಸ್ಟ್ರಿಕ್ಟ್ ಅಥ್ಲೆಟಿಕ್ ಅಸೋಸಿಯೇಷನ್ ಕೋಲಾರ ಜಿಲ್ಲೆ, ಮತ್ತು ರಾಜ್ಯದಲ್ಲೂ ಇದೆ. ಇದು ರಾಜ್ಯಾಧ್ಯಕ್ಷರು ಬಂದು ಈಗ ಹೋಮ್ ಮಿನಿಸ್ಟರ್ ಇದ್ದಾರಲ್ವಾ, ನಮ್ಮ ಪರಮೇಶ್ವರ್ ಸರ್ ಅವರು. ತುಂಬ ಚೆನ್ನಾಗಿ ಡಿಸ್ಟಿಕ್ಕಿಂದ ಸ್ಟೇಟ್ ಲೆವೆಲ್ಲು, ನ್ಯಾಷನಲ್ ಲೆವೆಲ್ವರೆಗೂ ನಮ್ಮ ಕಾರ್ಯಕ್ರಮಗಳು ನಡೀತಾನೇ ಇರುತ್ತೆ. ಫಸ್ಟ್ ಟೈಮ್ ನಮ್ಮ ಅಸೋಸಿಯೇಷನಿಂದ ಶ್ರೀನಿವಾಸಪುರದಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡಿದ್ದೀವಿ. ಅದರಲ್ಲಿ ಇವತ್ತು ಎಲ್ಲ ಟೀಮ್ಗಳು ಬಂದು ಭಾಗವಹಿಸಿ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲಿ ಫಸ್ಟ್ ಪ್ರೈಸ್ ಬಂದಿರೋದು, ಫಸ್ಟ್ ಪ್ರೈಸ್ ಬಂದಿರೋದು ಯಾವುದು? ಶಾಡೋಸ್ ಅವರು ಫಸ್ಟ್ ಪ್ರೈಸ್ ತಗೊಂಡಿದ್ದಾರೆ. Second prize friends cricketers second prize ತಗೊಂಡಿದ್ದಾರೆ. ಇಬ್ಬರಿಗೂ ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್ ಹೇಳ್ತಾ ನಾನು ಭಾಷಣ ಮುಗಿಸ್ತಾ ಇದ್ದೀನಿ.
ಅಂತ ಹೇಳ್ಬಿಟ್ಟು ಭೂಮಿ ಒಳಗಡೆ ಇರುವಂತಹ ಗವಿ ಅದನ್ನೆಲ್ಲ ಮಾಡಿಸ್ಕೊಂಡು ದೇವರಲ್ಲಿ ತುಂಬಾ ಪ್ರೀತಿಪಾತ್ರರಾಗಿದ್ದಾರೆ. ಮೊನ್ನೆ ಅಘೋರಿ ಸ್ವಾಮಿಗಳು ನಮ್ಮೂರಿಗೆ ಬರ್ಬೇಕಾದ್ರೂ ಕೂಡ ಇವರೇ ಕರೆಸಿದ್ದು. ಅವರು ಮಕ್ಕಳ ಕಾರ್ಯಕ್ರಮ ಈ ರೀತಿ ಇದೆ ಅಂತ ಹೇಳಿದಾಗ ನಮ್ಮ ಅಧ್ಯಕ್ಷರು ನಾವೆಲ್ಲ ಹೋಗಿ ಕೇಳಿದಾಗ ಸಂತೋಷದಿಂದ ಅವರೇ ಸ್ವ ಇಚ್ಛೆಯಿಂದ ಆ, ಗೆಲ್ಲುವಂತಹ ಮಕ್ಕಳಿಗೆ ಒಂದು ಟಿ ಶರ್ಟ್ ಅನ್ನು ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಆ, ಕ್ಲಾಸ್ ಮಾಡಿದ್ದಾರೆ. ಆ, ಎಲ್ಲರೂ.
ನಮ್ಮ ಶ್ರೀನಿವಾಸಪುರ ತಾಲೂಕು ಎಮ್ ಎಲ್ ಎ ಆಗರಾಗಲಿ, ಮಿನಿಸ್ಟರ್ ಆಗರಾಗಲಿ, ಬೇರೆಯವರಾದಾಗಲಿ, ಜಡ್ಜರಾಗಲಿ, ಯಾರಾದರೂ ಅದಕ್ಕೆ ಒಂದು ನೀ ಇದು ಚಾ ಮೇಲ್ಛಾವಣಿ ಹಾಕ್ಸ್ಕೊಟ್ರೆ ನಮ್ಗೆ ಒಳ್ಳೇದು ಅಂತ ನಾವು ಈ ಫಸ್ಟು ಕಾರ್ಯಕ್ರಮದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ. ನಮ್ಗೆ ದಯವಿಟ್ಟು ನಿಮಗೂ ಇಷ್ಟು ಇಷ್ಟು ತಾಲೂಕಲ್ಲಿ ನಲವತ್ತೈದು ವರ್ಷ ನೀವು ಎಮ್ ಎಲ್ ಎಗಳು ಇಬ್ಬರು ಆಗಿದ್ದೀರಿ. ಆದರೆ ಸ್ಟೇಡಿಯಂ ಯಾವತ್ತಾಗಲ್ಲ, ಇವತ್ತಾಗಲಿ. ಈ ಸ್ಟೇಡಿಯಂಗೆ ಆ ಕಡೆ ಒಂದು ಈ ಕಡೆ ಒಂದು ಮೇಲ್ಛಾವಣಿ ಹಾಕಿ ಕಾಂಪೌಂಡ್ ಆಗಿ ಇದಕ್ಕೆ ಒಳ್ಳೆ ಶ್ರೀನಿವಾಸಪುರ ತಾಲೂಕಲ್ಲಿ ಸ್ಟೇಡಿಯಂ ಇದೆಯಪ್ಪ ಅಂತ ಒಂದು ಹೆಸರು ಬರ್ ಬರ್ಬೇಕಂತ ನನಗೊಂದು ಆಸೆ ಇದೆ. ಅದರಿಂದ ಮೊನ್ನೆನೂ ಒಂದು ನಾಲ್ಕು ಮಾತುಗಳು ಏನೋ ಹೇಳಿದ್ವು, ಅದು ಈಗ ಈ ಸ್ಟೇಡಿಯಂ ಆಗೋಕ್ಕೋಸ್ಕರನೇ ಮಾತಾಡಿರೋದು. ಇವಾಗ ಚೆನ್ನಾಗಿದೆ. ನಮಗೆ ಈ ಒಂದು ಸ್ವಲ್ಪ ಇನ್ನು ಅನುಕೂಲ ಮಾಡಿಕೊಟ್ಬಿಟ್ರೆ ನಮ್ಗೆ ಸಾಕು ಸಾಕು ಅಂತ ಈ ನಾಲ್ಕು ಮಾರು ಮಾತು ಹೇಳೋದಕ್ಕೆ ಕೊಟ್ಟಿರೋದಕ್ಕೆ ಪ್ರೆಸಿಡೆಂಟು ಅವ್ರಿಗೆ ಒಳ್ಳೆಯದು.
ಮೊದಲ ಬಾರಿಗೆ
ನಾನು ಮಾತಾಡ್ಸಮ್ಮ.
ಶ್ರೀನಿವಾಸಪುರ ಅಥ್ಲೆಟಿಕ್ ಅಸೋಸಿಯೇಷನ್ ಅಧ್ಯಕ್ಷರಾದ ನಿಶಾಂತ್ ರೆಡ್ಡಿ ಸರ್ಗೆ ಮತ್ತು ರಮೇಶ್ ಸರ್ಗೆ ಮತ್ತು ವೆಂಕಟರೆಡ್ಡಿ ಸರ್ ಅವರಿಗೆ ವಂದನೆಗಳ ವಂದನೆಗಳನ್ನು ತಿಳಿಸ್ಕೊಡ್ತೇನೆ. ಇದು ನೇರವಾಗಿ ಹೇಳ್ಬೇಕಂದ್ರೆ ಇದು ರಾಜಕೀಯ ಪ್ರೇರಿತ ತಾಲೂಕಾಗಿರೋದ್ರಿಂದ ಸ್ವಲ್ಪ ಇವರೆಲ್ಲ ಒಂದು ಕಂಕಣ ಕಟ್ಟಿ ನಿಂತಿದ್ದಾರೆ. ಇದನ್ನು ನೋಡ್ತಾ ಇದ್ರೆ ನಮಗೆ ಇಷ್ಟು ಆರ್ಗನೈಸ್ ಮಾಡ್ತಾ ಇದ್ದಾರೆ ಅಂದರೆ ಒಂದು ಕಂಕಣ ಕಟ್ಟಿ ಈ ಒಂದು ಶ್ರೀನಿವಾಸಪುರದಲ್ಲಿ ಒಳ್ಳೆ ಸ್ಪೋರ್ಟ್ಸನ್ನು ನಿರ್ಮಾಣ ಮಾಡಬೇಕು, ಒಳ್ಳೆ ಅಥ್ಲೆಟಿಕ್ಸು ಮತ್ತು ಸ್ಪೋರ್ಟ್ಸ್ ಮ್ಯಾನ್ಗಳನ್ನ ರೆಡಿ ಮಾಡಬೇಕು ಅಂತ ಇವರು ಪಣ ತೊಟ್ಟಿದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇದೆ. ಇವ್ರಿಗೆ ಒಳ್ಳೆ ಒಳ್ಳೆ ಸಹಕಾರ ಈ ಶ್ರೀನಿವಾಸಪುರ ತಾಲೂಕು ಮತ್ತು ಶ್ರೀನಿವಾಸಪುರ ನಗರದ ಕೆಲವು ಗಣ್ಯ ವ್ಯಕ್ತಿಗಳು ಸಹಕಾರ ನೀಡಿ ಇವರು ಪ್ರೋತ್ಸಾಹಿಸಬೇಕಂತ ಈ ಈ ವೇದಿಕೆಯಲ್ಲಿ ನಾನು ತಿಳಿಸುತ್ತೇನೆ.
ಇವರಲ್ಲಿ ಕೂಡ ಇವರಲ್ಲಿ ಯಾರೋ ಒಂದು ಮಗು ಅಂತೂ ಅವ್ನು ತುಂಬಾ ಚೆನ್ನಾಗಿ ಹೊಡಿತಾ ಇದ್ದ, ತುಂಬಾ ಫೋರ್ಗಳನ್ನ ಸಿಕ್ಸ್ಗಳನ್ನ ಹೊಡಿತಾ ಇದ್ದ. ನಿಜವಾಗ್ಲೂ ಗೆಲ್ಲುವಂತ ಟೀಮೆ. ಈ ಸೋಲು ಗೆಲುವು ಅನ್ನೋದು ಒಂದು ಮಾರ್ಕ್ಸು ಎರಡು ಮಾರ್ಕ್ಸು ಒಂದು ರನ್ನು ಎರಡು ರನ್ ಅವೆಲ್ಲ ಬಿಡಿ ಮಾಮೂಲಿ ಅದು. ಆದರೆ you are very you are very fine. ಕೆಳಗಿಳಿ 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 you are very fine. ತುಂಬಾ ಚೆನ್ನಾಗಿ ಆಡಿದ್ದೀರಾ. ಆ ಸರ್ಟಿಫಿಕೇಟ್ ಅನ್ನು ಭದ್ರವಾಗಿ ಒಂದು ಫೈಲ್ ಮಾಡ್ಕೊಳ್ಳಿ. ಎಲ್ಲ ಕಡೆ ಬರುವಂತ ಸರ್ಟಿಫಿಕೇಟ್ಸ್ ಅನ್ನ ಒಂದು ಫೈಲ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದು.
ದಯವಿಟ್ಟು ಬೇಗ ಬನ್ನಿ, ಬೇಗ ಬೇಗ ಮುಗಿದೋಯ್ತು. ನೆಕ್ಸ್ಟ್ ಮಕ್ಕಳ ಕಾರ್ಯಕ್ರಮ. ಸ್ವಲ್ಪ ಜಾಗ ಸ್ವಲ್ಪ ಆ ಕಡೆ
ಮೊದಲನೇದಾಗಿ ದೇಶದ ಸೈನಿಕರಿಗೆ ಶುಭವನ್ನು ಹಾರೈಸುತ್ತಾ, ಈ ಒಂದು ಸುಸಂದರ್ಭದಲ್ಲಿ ಶ್ರೀನಿವಾಸಪುರ ಅಥ್ಲೆಟಿಕ್ ಅಸೋಸಿಯೇಷನ್ನ ಕಮಿಟ್ಮೆಂಟು ಮತ್ತೆ ತಾವೆಲ್ಲರೂ ಏನು ಪಾರ್ಟಿಸಿಪೇಟ್ ಮಾಡಿದ್ರ ನಿಮ್ಮ ಇನ್ವಾಲ್ವ್ಮೆಂಟ್ಗೆ ವಂದನೆಗಳನ್ನು ಮಾಡ್ತಾ, ಒಂದ್ ನಿಮಿಷ.
ಕೂತ್ಕೊಳ್ಳಿ, ಒಂದೇ ಒಂದು ಒಂದೇ ನಿಮಿಷ. ಸೊ ನಾ ಈಗ ತಮ್ಮನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲರೂ ಫಿಟ್ ಆಗಿದ್ರ, ಬಟ್ ಸ್ವಲ್ಪ ತಾಳ್ಮೆ ಇಲ್ಲ ಅಂತ ನನ್ಗನ್ಸುತ್ತೆ. ಸೊ ಸ್ಪೋರ್ಟ್ಸ್ ಪರ್ಸನ್ ಅಲ್ಲಿ ಮೇನ್ ಬೇಕಾಗಿರೋದು ಡಿಸಿಪ್ಲಿನ್, ಆಟಿಟ್ಯೂಡ್. ಸೊ ಇದನ್ನ ನಾವು ಬೆಳೆಸ್ಕೊಂಡು ಹೋದ್ರೆ ನಾವು ರಿಯಲ್ ಆಗಿ ಸಕ್ಸೀಡ್ ಆಗ್ತೀವಿ ಅನ್ನೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ. ಸೊ ಹಾಗಾಗಿ ತಾಳ್ಮೆ ಬಹಳಷ್ಟು ಮುಖ್ಯ. ಆಟ ನಾವು ಎಷ್ಟೇ ಚೆನ್ನಾಗಿ ಆಡಿದ್ರು ಡಿಸಿಪ್ಲಿನ್ ಮತ್ತೆ ತಾಳ್ಮೆ ಇರ್ಬೇಕಂತ ಅಂತ ನಾ ಏನು ಈ ಒಂದು ಕ್ರೀಡೆಗೆ ಸಹಕಾರ ಕೊಟ್ಟಂತ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.